ಹಲೋ ಫ್ರೆಂಡ್ಸ್, ಬನ್ನಿ ನಾವು ಸ್ಟಫ್ಡ್ ಎಗ್ ಬೋಂಡ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲು ಸ್ವಲ್ಪ ಕಡಲೆ ಹಿಟ್ಟು, ಅದಕ್ಕೆ ಉಪ್ಪು ಮತ್ತು ಸೋಡಾ, ಅಡುಗೆ ಸೋಡಾವನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಅದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಅಂದರೆ ನಾವು ಬಜ್ಜಿಗೆ ಹೇಗೆ ನಾವು ಹಿಟ್ಟನ್ನು ತಯಾರಿಸ್ತೇವೆ ಅದೇ ರೀತಿಯಲ್ಲಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಅದೇ ಉಪ್ಪೆಲ್ಲ ಹಾಕಿ ಹೀಗೆ ಹೀಗೆ ಅದು ಕನ್ಸಿಸ್ಟೆನ್ಸಿ ಹೀಗೆ ಇರಬೇಕು. ಈಗಾದಮೇಲೆ ಬೇಯಿಸಿದ ಮೊಟ್ಟೆನ ಅರ್ಧ ಕಟ್ ಮಾಡಿ ಇಡಬೇಕು. ಆಮೇಲೆ ಅದರಿಂದ ಸ್ಟಫಿಂಗ್ ಹೊರಗೆ ತೆಗೆದು ಸ್ವಲ್ಪ ಎಣ್ಣೆ, ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರುವಂಥ 2 ಮೀಡಿಯಮ್ ಸೈಜ್ ಆನಿಯನ್ ಮತ್ತು ನಮಗೆ ಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಬೇಕು. ಇನ್ನು ಸರಿಯಾಗಿ ಫ್ರೈ ಮಾಡಿ ಈರುಳ್ಳಿನ ಮೆಣಸಿನ್ಕಾಯಿನ ಮತ್ತು ನಮಗೆ ಇದು ಎಗ್ಗಿದು ಎಲ್ಲೋ ಇರುತ್ತಲ್ಲ ಅದನ್ನು ತೆಕ್ಕೊಂಡು ಅದನ್ನು ಸಹ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು ಸರಿಯಾಗಿ. ಅದರ ಜೊತೆಗೆ ಅರಿಶಿಣ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ಇದನ್ನು ನೀವು ಸರಿಯಾಗಿ ಫ್ರೈ ಮಾಡಿ. ಇದು ಒಳ್ಳೆ ಫ್ರೈ ಆದಮೇಲೆ ಹೀಗೆ ನಮಗೆ ಫುಲ್ ಮ್ಯಾಶ್ ಮಾಡಿ ಫ್ರೈ ಮಾಡಬೇಕು. ಅದು ಎಗ್ಗು ಎಲ್ಲೋವನ್ನು ಹೀಗೆ ಮ್ಯಾಶಾಗಿ ಫ್ರೈ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲೆ ಉದುರಿಸಿ ಅದನ್ನು ಸಹ ಮಿಕ್ಸ್ ಮಾಡಿ ಆದಮೇಲೆ ಏನು ಮಾಡಬೇಕಂದ್ರೆ ಸಪ್ರೇಟಾಗಿ ಒಂದು ಪ್ಯಾನನ್ನು ತೊಗೊಂಡು ಅದಕ್ಕೆ ಎಣ್ಣೆಯನ್ನು ಹಾಕ್ಕೊಂಡು ಕರಿಲಿಕ್ಕೆ ನಿಮಗೆ ಎಷ್ಟು ಬೇಕು ಅಷ್ಟು, ಮತ್ತು ಆ ಎಗ್ ಇರುತ್ತಲ್ಲ ಅದಕ್ಕೆ ಆ ಸ್ಟಫಿಂಗನ್ನು ಫುಲ್ ಮಾಡಿ ಅದ್ರ ಮೇಲೆ ಕೋಟಿಂಗ್ ಹಾಕ್ಕೊಳ್ಬೇಕು. ಇದು ನಮಗೆ ಎಂತ ಹಸಿ ಕಡಲೆ ಹಿಟ್ಟಿದು ರೆಡಿ ಮಾಡಿರ್ತೇವಲ್ಲ ಸ್ಟಫಿಂಗ್, ಇದು ಕೋಟಿಂಗಿಗೆ, ಅದನ್ನು ರೆಡಿ ಮಾಡಿ ಆದಮೇಲೆ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡಬೇಕು. ಮೇಲೆ ಕೆಳಗೆ ಚೆನ್ನಾಗಿ ಸ್ಲೋ ಸ್ಟೀಮಲ್ಲಿ ಇಟ್ಟು ಫ್ರೈ ಮಾಡಿ ಆದಮೇಲೆ ನಮಗೆ ಎಗ್ ಬೋಂಡ ಹೀಗೆ ರೆಡಿಯಾಗುತ್ತೆ. ಇದು ನಿಜವಾಗ್ಲೂ ತಿನ್ನಲಿಕ್ಕೆ ಸೂಪರಾಗಿರುತ್ತೆ. ಮತ್ತೆ ಮತ್ತೆ ಮಾಡಿ ತಿಂತಾರೆ. Thank you. Subscribe ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ.